ಹಾಕಕ್ಕ ನೀನು ಫಸ್ಟು. ಗಾಯ್ಸ್, ಉಪ್ಪರ್ ಬೇಕಾದ್ರೆ ಸಕ್ಕರೆ.
ಒಂದ್ ಅಂಕಲು.
ಯಾರು ತಿಳಿಯರು ನಿನ್ನ. Hi, hello guys, welcome back to my channel. ನಾನು ನಿಮ್ಮ ಸ್ನೇಹಿತೆ. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರ. ಇವಾಗ ನಾನು ನನ್ನ ಮಗನ ಸ್ಕೂಲಿಂದ ಕರ್ಕೊಂಬರಕ್ಕೆ ಹೋಗ್ತಾಯಿದ್ದೀನಿ. ಹಾಗೆ ನಾನು ಬ್ಯಾಗ್ ಎತ್ಕೊಂಡಿದ್ದೀನಿ, ನಮ್ಮ ಅಮ್ಮ ಮನೆಗೆ ಹೋಗ್ತಾ ಇದ್ದೀನಿ. ಬನ್ನಿ ಗೈಸ್, ಹಾಗೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ಕೀಪ್ ವಾಚಿಂಗ್, ನೋಡ್ತಾ ಇರಿ. ಹಾಗೆ ಇದು ಹೊಸ ಕನ್ನಡಕ ನಾನು ತೊಗೊಂಡಿರೋದು ಹೇಗಿದೆ, ಹೇಗೆ ಕಾಣಿಸ್ತಿದ್ದೀನಿ? ತುಂಬ ದಿನ ಆಯಿತು ತೊಗೊಂಡು, ಇವಾಗ ತೋರಿಸ್ತಾ ಇದ್ದೀನಿ. ನನ್ನ ಮಗನ ಸ್ಕೂಲ್ ಬಿಟ್ಬಿಟ್ಟಿದೆ ಗೈಸ್, ಬೇಗ ಹೋಗಬೇಕು, ಅದಕ್ಕೆ ಬೇಗ ಬೇಗ ಹೋಗ್ತಾ ಇದ್ದೀನಿ. ಓಕೆ, ಕೀಪ್ ವಾಚಿಂಗ್, ನೋಡ್ತಾ ಇರಿ. ಓಕೆ ಗೈಸ್, ನನ್ನ ಮಗನ ಇವಾಗ ಕರ್ಕೊಂಡೆ ನೋಡಿ, ಅಣ್ಣ ಕರ್ಕೊಂಡ್ರೆ. ಪಾಪ ಬಾಯಲ್ಲಿ, ಏ ಬಾ ಇಲ್ಲಿ ಅಂದಿದ್ದು, ಓಡೋಗ ಅಲ್ಲೇ ಅಂದಿಲ್ಲ. ನೋಡಿ ಎಷ್ಟು ತೀಟ ಮಾಡ್ತಾನೆ ಅಂತ. ಇರು, ಕೈ ಹಿಡ್ಕೊ ಬಾ, ಹಿಂಗೆ ಹೋಗ್ಬೇಕು. ಇವನ್ನ ಸ್ಕೂಲಿಂದ ಕರ್ಕೊಂಡು ಇವಾಗ ನಮ್ಮ ಅಮ್ಮ ಮನೆಗೆ ಹೋಗ್ಬೇಕು ಗೈಸ್. ಅವನಿಗೆ ಅವ್ರ ಸ್ಕೂಲ್ ಹತ್ರ ವೀಡಿಯೋ ಮಾಡಿದ್ರೆ ನಾಚಿಕೆ ಆಗುತ್ತೆ, ನಾಚಿಕೆ ಆಗುತ್ತೆ ಅವನಿಗೆ.
ಇಲ್ಲ.
ಮತ್ತೆ ಓಡಾಗ್ತಾ ಇದೆಯಾ ಯಾಕೆ? ಮತ್ತೆ ಇವತ್ತು ಸ್ಕೂಲ್ ಹೆಂಗಿತ್ತು? ಇವತ್ತು ಹೇಳ್ಬೇಕು ಅಂದರೆ ಮಂಡೇ ಇದೆ ಎಕ್ಸಾಮ್ ಸ್ಟಾರ್ಟ್ ಆಗುತ್ತೆ. ಒಂದು ರೀತಿ ಲಾಸ್ಟ್ ಡೇ ಇವತ್ತು ಅವ್ರ ಸ್ಕೂಲಲ್ಲಿ. ಎಕ್ಸಾಮ್ ಎಲ್ಲ ಮುಗಿದ್ಮೇಲೆ ಲಾಸ್ಟ್ ಡೇನ, ಯಾಕಂದರೆ ಬೇರೆ ಸ್ಕೂಲ್ಗೆ ಸೇರಿಸಿದ್ದೀವಿ ಅಲ್ಲ ಮಗನೇ? ನಿನ್ನ ಫ್ರೆಂಡ್ಸ್ನೆಲ್ಲ ಮಿಸ್ ಮಾಡ್ಕೊತೀಯಾ?
ಎಚ್ ಎಂ ಬಿ ಬಂದಿರ್ಲಿಲ್ಲ.
ಹೌದಾ? ನಿನ್ನ ಫ್ರೆಂಡ್ಸ್ನೆಲ್ಲ ಮಿಸ್ ಮಾಡ್ಕೊತೀಯಾ? ಎಷ್ಟು
ಜಾಸ್ತಿ ಜಾಸ್ತಿ
ಯಾರನ್ನ ಜಾಸ್ತಿ ಮಿಸ್ ಮಾಡ್ಕೊತೀಯಾ? ನಿಮ್ಮ ಫ್ರೆಂಡ್ ಯಾರನ್ನ?
ಇದು
ಉದವ್ನ? ಅವ್ರ ಫ್ರೆಂಡ್ ಉದವ್ ಅಂತ ಇದ್ದಾನೆ, ಅವನ್ನ ತುಂಬ ಮಿಸ್ ಮಾಡ್ಕೊತಾನಂತೆ. ನಾವು ಕೂಡ ಹಂಗೆ. ಅವನದು ಲಾಸ್ಟ್ ಡೇ ಲಾಸ್ಟ್ ಡೇ ಅಂತಂದರೆ ನನಗೆ ನನ್ನ ಟೆಂತ್ ಲಾಸ್ಟ್ ಡೇ ಆಗಿದ್ದೆ ನೆನಪಾಗ್ತಾ ಇದೆ. ಓಕೆ ಗಾಯ್ಸ್, ಬನ್ನಿ. ಓಹ್, ಹಿಂಗೆ ಮಾತಾಡ್ತಾ ಇದ್ದೀನಿ ಅಂತ ಅನ್ಕೋಬೇಡಿ, ವಾಯ್ಸ್ ಕೇಳಿಸಲ್ಲ ಅನ್ಸುತ್ತೆ. ಓಕೆ, ಕಂಟಿನ್ಯೂ ಮಾಡ್ತೀನಿ.
ನಾನು ಒಂದು ಸ್ಕೂಲ್ನ ಒಂದು ಮಿಸ್ ಮಾಡ್ಕೊಳ್ಳಲ್ಲ. ನಮ್ಮ ಸ್ಕೂಲಲ್ಲಿ ನಿಖಿಲು ಅವರೇ.
ಈ ಥರ ನಾವು ಸ್ಕೂಲಿಂದ ಹೋಗ್ಬೇಕಾದ್ರೆ ಚಿಕ್ಕ ವಯಸ್ಸಲ್ಲಿ ಇರ್ಬೇಕಾದ್ರೆ ಈ ಥರ ಎಲೆಗಳನ್ನ ಕಿತ್ಕೊಂಡು ಆಟ ಆಡ್ಕೊಂಡು ಹೋಗ್ತಾಯಿದ್ವಿ. ಈ ಥರ ಇದರಲ್ಲಿ ಸೌಂಡ್ ಬರುತ್ತಲ್ವ, ಈ ಥರ ಮಾಡಿದ್ರೆ ಆ ಥರ ಮಾಡಿಕೊಂಡು ಆಟ ಆಡ್ಕೊಂಡು ಹೋಗ್ತಾಯಿದ್ವಿ. ಅದು ನೆನಪಾಗುತ್ತೆ ಈ ಹೂವು ನೋಡಿದಾಗೆಲ್ಲ. ಅದಕ್ಕೆ ನನ್ನ ಮಗನಿಗೆ ಸಾರಿ ಈ ಗಿಡ ನೋಡಿದಾಗೆಲ್ಲ ಅದಕ್ಕೆ ನನ್ನ ಮಗಂಗೆ ಹಾಗೆ ತೋರಿಸ್ತಾ ಇದ್ದೆ, ನೋಡು ಈ ಥರ ಸೌಂಡ್ ಬರುತ್ತೆ ಅಂತ. ಅದಕ್ಕೆ ಅವನಿಗೂ ಕೊಟ್ಬಿಟ್ಟು ನೀನು ಒಂದ್ಸಲ ಮಾಡು ಅಂತ ಹೇಳ್ತಾ ಇದ್ದೆ. ಚಿಕ್ಕ ವಯಸ್ಸಲ್ಲಿ ನಮ್ಮ ಮೆಮೊರೀಸ್ನೆಲ್ಲ ಒಂಥರ ರೀಕ್ರಿಯೇಟ್ ಮಾಡೋದ್ರಲ್ಲಿ ಏನೋ ಒಂಥರ ಖುಷಿ ಸಿಗುತ್ತಲ್ವ, ಅದೇ ರೀತಿ. ರ್ಯಾಬಿಟ್ ಅಂತ ನನ್ನ ಮಗ. ಅಬ್ಬಾ ಸಿಕ್ಕಾಪಟ್ಟೆ ಬಿಸಿಲು ಗಾಯ್ಸ್. ಹಾಯ್ ಗಾಯ್ಸ್, ಇವಾಗ ನಮ್ಮ ಅಮ್ಮ ಮನೆಗೆ ಬಂದ್ವಿ. ನಮ್ಮ ಅಮ್ಮ ಮನೇಲಿ ಶಿಫ್ಟಿಂಗ್ ನಡೀತಾ ಇದೆ. ನಿಮಗೆ ಮನೆ ಹುಡ್ಕೋ ವ್ಲಾಗ್ನ ಹಾಕಿದ್ದೀನಿ, ಯಾರೆಲ್ಲ ನೋಡಿಲ್ಲ ಹೋಗಿ ನೋಡಿ. ಅದೇ ಮನೆ ಸಿಕ್ತು, ಇವಾಗ ಮನೆಗೆ ಶಿಫ್ಟ್ ಆಗ್ತಾ ಇದ್ದಾರೆ ನಾಳೆ. ಸೊ ಇವಾಗ ಎಲ್ಲ ನೋಡಿ ಫುಲ್ಲು ಪ್ಯಾಕಿಂಗ್ ನಡೀತಾ ಇದೆ, ಪ್ಯಾಕಿಂಗ್ ಮಾಡ್ತಾ ಇದ್ದೀವಿ ಇವಾಗ.
ಪಬ್ಜಿ ಆಡೋಣ ಮ್ಯಾಚ್. ಏನ್ ಮಾಡ್ತಾರ ಮಕ್ಕಳ?
ವ್ಲಾಗು
ಐಸ್
ನೋಡಿ, ಸಣ್ಣವ್ರು ಬಂದರು, ಕೆಲಸ ಮಾಡಿ ಟಯರ್ಡ್ ಆಗಿಬಿಟ್ಟಿದ್ದಾರೆ, ಅದಕ್ಕೆ ಫುಲ್ ಬೆವತ್ತೋಗಿದ್ದಾರೆ.
ನನ್ನ ಮುಖ
ನನ್ನ ತಮ್ಮಂಗೆ ನೋಡಿ ಕೈ ಹೆಂಗಾಗಿದೆ ಗಾಯ. ಈ ಟೈಮಲ್ಲೇ ಹಿಂಗೆ ಕೈ ಗಾಯ ಮಾಡ್ಕೊಂಡಿದ್ದಾನೆ, ಏನು ಕೆಲಸ ಮಾಡೋಕ್ಕಾಗಲ್ಲ ಗೈಸ್ ಅವನಿಗೆ.
ರಿಯಲ್ ಪರ್ಸ್ನ ಬೀಳಿಸಿ ಹಾಕಿದ್ದಾರೆ ಕಸ ಕಸಕ್ಕೆ.
ಬಿಕ್ಲಿ
ಮತ್ತೆ ಎಲ್ಲ ಇದ್ರಲ್ಲೇ ಇದೆ.
ನಾನು
ಏ ಮನೆ ಕ್ಲೀನ್ ಮಾಡ್ತಾ ಇದ್ರೆ ಏನು ಸಿಕ್ಕರು ತಗ್ಲಾಕೋತಾ ಇರ್ತಾಳೆ ಗೈಸ್ ಇವಳು.
ಚೆನ್ನಾಗಿ ಕಾಣ್ತೀನಿ ನಾನು. ಪಬ್ಜಿ ಆಡೋಣವಾ?
ನನ್ನ ಸೆಕೆಂಡ್ ವರ್ಷನ್ ಇವಳು.
ಅದು ನಿಜ. ನಿಮ್ಮ ಅಮ್ಮ ಕಂಪೇರ್ ಮಾಡ್ತಾ ಇರ್ತಾರಕ್ಕ, ಗೊತ್ತಾ?
ಗೊತ್ತು, ನಾನು ನೋಡ್ತಾ ಇರ್ತೀನಲ್ಲ, ಅದೇ ಅವ್ರು ಕಂಪೇರ್ ಮಾಡಿ ನಾನು ನೋಡ್ತಾ ಇರ್ತೀನಲ್ಲ ನಾನು.
ಒಂದೇ ತರ.
ನೀನು ಹಂಗೆ ಆಡ್ತಿದ್ದ?
ನೋಡಿ ಗೈಸ್, ಆ ಮನೆ ಕ್ಲೀನ್ ಮಾಡೋಕ್ಕೆ ಎಲ್ಲ ತಗೊಂಡು ಹೋಗ್ತಾ ಇದೀವಿ. ನಮ್ಮ ಅಕ್ಕ ಕೂಡ ಬಂದಿದ್ದಾಳೆ ನೋಡಿ. ನಮ್ಮಮ್ಮ ನೋಡಿ ಗೈಸ್, ಪರ್ಕೆ ಪರ್ಕೆ ಹಿಡ್ಕೊಂಡು ಹೋಯ್ತಾರೆ.
ಹ್ಞೂ, ನನಗೆ ಕೊಡು, ಹೊಡಿತಾ ಇದ್ದೆ.
ನಾನು ಬಕೆಟು ಲೈಸಲ್ಲಿ ಇಟ್ಕೊಂಡು ಹೋಯ್ತಾ ಇದ್ದೀನಿ ಗಾಯ್ಸ್. ಏನು ಹ್ಞೂ ಆಗಲೇ ಹಾಕಿದ್ಬಿಟ್ಟು ನಾನು ಬಂದಿದ ತಕ್ಷಣ ಹಾಕ್ಬಿಟ್ಟೆ.
ಅದೆಲ್ಲ ಹಾಕು ಸೋಪು.
ಇವಾಗ ಹೋಗ್ತಾ ಇದ್ದೀವಿ. ನಿಮಗೆಲ್ಲ ಮನೇನ ತೋರ್ಸಲ್ಲ ಮಾಡ್ಬಿಟ್ಟು ತೋರ್ಸಲ್ಲ, ಇವಾಗ ಮನೆ ಕ್ಲೀನ್ ಮಾಡ್ತಾ ಇದೀವಿ ಗೈಸ್. ಬನ್ನಿ ಹೋಗೋಣ. ನಮ್ಮ ಅಕ್ಕ ಇಲ್ಲಿ ಪಾತ್ರೆ ತೊಳಿತಾ ಇದ್ದಾಳೆ. ಹಳೆ ಮನೆನೇ ಇದು, ಹೊಸ ಮನೆ ನಾಳೆ ಬೆಳಗ್ಗೆ ಹಾಲು ಉಕ್ಸುವಾಗ ತೋರಿಸ್ತೀನಿ. ಕಂಪ್ಲೀಟಾಗಿ ತೋರ್ಸೋಕ್ಕಾಗಲ್ಲ, ಯಾಕಂದರೆ ನನ್ನ ತಮ್ಮನ ವ್ಲಾಗಲ್ಲಿ ಹೋಮ್ ಟೂರ್ ಬರುತ್ತೆ, ಅದಕ್ಕೋಸ್ಕರ.
ಒಂದ್ ನಿಮಿಷ
ನೋಡಿ ಗೈಸ್, ಇವು ನಮ್ಮ ಮನೆ ಪುಟಾಣಿಗಳು.
ಒಂದ್ ನಿಮಿಷ ಒಂದ್ ನಿಮಿಷ
ಇವ್ರ ಹೆಸರು ಯುಕ್ತ ಅಂತ, ಇವ್ರ ಅಚ್ಚೋರ್ ಅಂತ. ನೋಡಿ ಫನ್ನಿ ಫೇಸ್ ಮಾಡಿದ್ದಾರೆ.
ಏ ಒಂದ್ ನಿಮಿಷ, ಏನಂದ್ರೆ
ಹೆಸರು ಅಚ್ಚೋರ್ ಅಂತ ನೋಡಿ ಫನ್ನಿ ಫೇಸ್ ಮಾಡಿದ್ದಾರೆ.
<laughs>
ಅದಾದಮೇಲೆ ನೈಟು ನಾನು ಅಲ್ಲೇ ಸ್ಟೇ ಆದೆ ಗೈಸ್, ಯಾಕಂದರೆ ಬೆಳಗ್ಗೆನೇ ಹಾಲು ಉಗ್ಸ್ಬೇಕಾಗಿತ್ತು. ಸೊ ನಮ್ಮನೆಯಿಂದ ಮತ್ತೆ ಎದ್ದು ಇಲ್ಲಿಗೆ ಬರೋದು ಲೇಟ್ ಆಗುತ್ತೆ ಅಂತೇಳಿ ಅಲ್ಲೇ ಇರೋಣ ಅಂತೇಳಿ ಅಲ್ಲೇ ಇದ್ದೆ. ಎಲ್ಲರೂ ಮಲ್ಕೊಂಡಿದ್ವಿ, ಎಲ್ಲರೂ ಅಲ್ಲೇ ಸ್ಟೇ ಆಗಿದ್ವಿ ಅಮ್ಮ ಮನೇಲೇ. ಅಕ್ಕ ಕೂಡ ಬಂದಿದ್ದರು, ಹೇಳ್ದಾಗೆ ತೋರಿಸಿದ್ದೀನಲ್ಲ, ಬಂದರು. ಮಾ ಸ್ಯಾಟರ್ಡೆ ಸಂಡೇನೇ ಬಂದರು. ಎಲ್ಲ ಕ್ಲೀನಿಂಗ್ಸ್ ಎಲ್ಲ ಮಾಡ್ತಿದ್ವಲ್ಲ, ಸೊ ಎಲ್ಲ ಪ್ಯಾಕ್ ಮಾಡೋದಕ್ಕೆ ಹೆಲ್ಪ್ ಮಾಡಿದ್ರು. ಇದು ಮಾರ್ನಿಂಗು ಮಾರ್ನಿಂಗು ಎದ್ದು ಬೇಗ ಬೇಗ ರೆಡಿ ಆದ್ವಿ ಹಾಲು ಉಗ್ಸೋಕ್ಕೆ ಅಂತೇಳಿ ಬೇಗ ಬೇಗ ರೆಡಿ ಆದ್ವಿ. ಯಾಕಂದರೆ ಆರು ಗಂಟೆ ಮೇಲೆ ಹಾಲು ಉಗ್ಸ್ಬೇಕಾಗಿತ್ತು. ಬೇಗನೆ ಉಗ್ಸ್ಬೇಕು, ಬೇಗ ಮನೆ ಹಾಲು ಉಗ್ಸ್ಬಿಟ್ರೆ ಶಿಫ್ಟಿಂಗ್ ಎಲ್ಲ ಅವತ್ತೇ ಕಂಪ್ಲೀಟ್ ಆಗಿಬಿಡುತ್ತೆ. ಯಾಕಂದರೆ ಆಮೇಲೆ ಬಂದು ನಮ್ಮಮ್ಮಗೆ ಎಲ್ಲ ಮಾಡ್ಕೊಳಕ್ಕಾಗಲ್ವಲ್ಲ, ನಾನು ನಮ್ಮ ಅಕ್ಕ ಒಂದು ಸ್ವಲ್ಪ ಹೆಲ್ಪ್ ಮಾಡೋಣ ಅಂತೇಳಿ ಬೇಗ ಬೇಗ ಹಾಲು ಉಗ್ಸ್ಕೊಟ್ಟಿದ್ದು. ಸಂಜೆ ಅಷ್ಟರಲ್ಲಿ ಎಲ್ಲಿವರೆಗೂ ಕಂಪ್ಲೀಟ್ ಆಯಿತು ಅಂತ ಕಂಪ್ಲೀಟ್ ವಿಡಿಯೋ ನೋಡಿ, ಸ್ಕಿಪ್ ಮಾಡದೆ ವಿಡಿಯೋ ನೋಡಿ. ಆದಷ್ಟು ರಾ ವೀಡಿಯೋಸ್ಗಳನ್ನ ಹಾಕಿರ್ತೀನಿ, ವಾಯ್ಸ್ ಓವರ್ದು ಕೊಡೋದಿಲ್ಲ. ಯಾಕಂತೇಳಿದ್ರೆ ನಮ್ಮ ಒಂದು ವಿಡಿಯೋದಲ್ಲಿ ನೀವು ಕೂಡ ಇನ್ಕ್ಲೂಡ್ ಆದ ಆಗಿರೋ ಥರ ಇರುತ್ತೆ, ಅದಕ್ಕೋಸ್ಕರನೇ. ನಾವು ಮೂರು ಜನ ನಿಂತಿದ್ದೀವಿ, ನಮ್ಮ ಅಕ್ಕ ರೆಡಿ ಮಾಡ್ತಾರೆ.
ನಾನು ಇನ್ನೂ ಏನೆಲ್ಲ ಎತ್ಕೊಂಡ್ಬಂದಿದೆ, ಮೊಬೈಲ್ ಕರ್ಕೊಂಡ್ಬರ್ತೀನಿ. ಮೊಬೈಲ್ ಎತ್ಕೊಂಡು ಇನ್ನೇನು
ವೆರಿ ಅನಿಸ್ತಿದೆ ಗಾಯ್ಸ್.
ಈ ಅಕ್ಷಯ ಪಾತ್ರೆ ನೀರು ಹಿಡಿದ್ಕೊಡಪ್ಪ, ಇದೆಲ್ಲ ತೆಗೆದ್ಬಿಟ್ಟು
ದೇವ್ರಿಗೆ ಬಿಟ್ಬಿಡು.
ದೇವ್ರಿಗೆ ಇಡ್ತಾ ಇತ್ತು ಚಿನ್ನು.
ಕೊಡಕ್ಕಷ್ಟೇ ಚೆನ್ನಾಗಿರುತ್ತೆ.
ಅಮ್ಮ, ಇದನ್ನ ಒಂದು ಇದೇ ತಗೊಬಂದ್ಬಿಡ್ರಮ್ಮ.
ಪಾತ್ರೆ ತೊಳ್ಕೊಂಡ್ರು ಆ ಪಾತ್ರೆಗೆಲ್ಲ ಹಾಲ
ಇವಾಗ ಪೂಜೆ ಮಾಡ್ತಿದ್ದಾರೆ.
ಆಮೇಲೆ ಪ್ಲೇಟಲ್ಲಿ ಒಂದು ಪ್ಲೇಟ್ ಮಾಡ್ಬೇಕು.
ಸಣ್ಣವರು ನೋಡಿ ಫುಲ್ಲು ಕೆಲಸ ಮಾಡ್ತಾ ಇದ್ದಾರೆ.
ಈ ಇದು ದೊಡ್ಡ ಪಾತ್ರೆ ಆಗ್ಬೋದಲ್ಲಮ್ಮ?
ಹಾಂ, ಅದರಲ್ಲೇ.
ಅಮ್ಮ ಏನ್ ಮಾಡ
ನೀವು ಮಕ್ಳುಗಳೇನಾರು ಕೊಡ್ತಾರ ಕೊಡ್ತಾರ ಸುಮ್ಮನೆ ಅಂತ ಬಂದು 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 ಹಿಂಸೆ ಕೊಡ್ತಾರೆ.
ಯಾಕೆ ಚಿನ್ನದು?
ಹೋಗಿ ಒಂದ್ ಕಡೆ ಕೂತ್ಕೊಳ್ರಿ, ನೀವು ಯಾಕೆ ಓಡಾಡ್ತೀರ?
ಸುಮ್ಮನೆ ಹಾಕು. ಹಾಲು ಇಟ್ಬಿಟ್ಟು ಇಲ್ಲಿಡು, ಅವಳು ಹಾಕ್ತಾರೆ.
ಸಿಸರ್ ಅಲ್ಲಕ್ಕ ಇಲ್ಲಿದೆ.
ಇಲ್ಲಿ ಬರೋ,
ನೋಡಿ, ಗಂಗಾ ಗಂಗೆಗೆ ಪೂಜೆ ಮಾಡಿದ್ದಾರೆ.
ನೋಡಿ ಅಲ್ಲಿ.
ನೋಡಿ, ಇಲ್ಲಿ ಸಣ್ಣ ಹಾಲು ಕುಡಿಸ್ತಿದ್ದಾರೆ. ಬಳೆ ತಗೊಂಡ್ಬಂದ್ರು ಇವಾಗ ಹೋಗಿ ನಾನು ಸಣ್ಣ. ಇಲ್ಲೆಲ್ಲ ಪೂಜೆ ಆಯ್ತಾ?
ಇನ್ನೂ ಆಗಿಲ್ಲ. ಅದು ಹಾಲು ಹಾಕ್ಬಿಟ್ಟು ಇಡೋದು ಇವಾಗ. ಅಲ್ಲಿ ಪೂಜೆ ಆದ್ಮೇಲೆ ಇಲ್ಲಿ ಪೂಜೆ ಮಾಡಿ ಹಾಲು ಉಗ್ಸೋದು.
ಹ್ಮ್
ಅದು ಸ್ವಲ್ಪ ನೀರು ಹಿಡಿದು ಹಾಕುವ.
ನೋಡೋಣ, ಒಂದು ಹಾಲು
ಇಲ್ಲಿ
ಹಾ.
ನೀವಿಬ್ರು ಹೋಗ್ರಿ, ಹೋಗ್ರಿ ಕುತ್ಕೊಳ್ರಿ.
ನನ್ನ ತೋರ್ಸೆ.
ಅಲ್ಲಿ ಇನ್ನೂ ಹಾಲು ಉಗ್ಸಲ್ಲ, ಹಾಲು ಉಗ್ಸೋಕ್ ಬರುವಂತೆ ಹೋಗ್ರಿ.
ಏನಂತೆ ನಮ್ಮ ನೋಡಿ, ಪೂಜೆ ಮಾಡ್ತಿದ್ದಾರೆ. ನಮ್ಮ ಅಕ್ಕ ಬ್ಲಾಗ್ ಮಾಡ್ತಾರೆ. ನೋಡಿ,
ಹಾ, ಸೂರ್ಯ ಹಿಂಗ್ ಬಂದು ವಾಗ್ಲತ್ತ ಎಷ್ಟು ದಿನ ನೋಡಿ ವ್ಲಾಗ್ ನಡೀತಾ ಇದೆ ಅವ್ರದ್ದು.
ಇವರಿಬ್ರು ಕ್ಯಾಮ್ರಾ ಕವರ್ ಆಗಕ್ಕೆ ಹೆಂಗೆಲ್ಲ ಪರದಾಡ್ತವ್ರು ನೋಡಿ.
ಓ ಮಂಜಮ್ಮ ಇಷ್ಟ ಅಲ್ವಾ, ಅದಕ್ಕೆ ನಾನು ಗಾಯ ಮಾಡ್ಕೊಂಡಿದ್ದೀನಿ ಅಂತ ಹೇಳ್ತಾವಳೆ ಅಕ್ಕ.
ನನ್ನ ಮಗನೂ ಗಾಯ ಮಾಡ್ಕೊಂಡವನೆ.
ಹೌದಾ?
ಅವನ್ ಕಾಲಲ್ಲಿ ಮಾಡ್ಕೊಂಡವನೆ,
ಅಚ್ಚು ನಿನ್ ಗಾಯ ತೋರ್ಸಮ್ಮ.
ಇವ ಕೈಗೆ.
ಇವಳು ಕೈಗೆ ಮಾಡ್ಕೊಂಡವಳೆ. ನಾನ್ ಮಾಡ್ಕೊಂಡಿರೋದಕ್ಕೆ ನೋಡಿ ಗೈಸ್, ಇವರಿಬ್ರು ಸಹ ಮಾಡ್ಕೊಂಡಿದ್ದಾರೆ.
ನಾವಿಬ್ರು
ಹಲೋ, ಅದರಲ್ಲಿ ಆ ಥರದ್ದು ಒಂದು ಪ್ಲೇಟ್ ಐತೆ, ತಗೊಂಬ.
ಹಾ
ಇವಾಗ
ಸೂರಿ ನೋಡಿ ಹೆಂಗ್ ಕೂತಿದ್ದಾನೆ. ಹಾಯ್ ಮಾಡು ಸೂರಿ. ನಮ್ಮಮ್ಮ ನೋಡಿ ಸೈಲೆಂಟಾಗಿ ಕುತ್ಕೊಬಿಟ್ಟವ್ರೆ.
ದೇವ್ರ ತರ.
ನನ್ನ ತಮ್ಮ ನೋಡಿ ಕೈ ಮುರ್ಕೊಂಡು ಹೆಂಗವನೆ.
ಹಾಯ್ ಗಾಯ್ಸ್.
ಹಾಯ್ ಗಾಯ್ ಸಂದು ಅಂದೂನೇ ಕೈ ಮುರ್ಕೊಬಿಟ್ಟು ಅದೇ ಕೈ ಮುರ್ಕೊಳ್ಳೋಳು. ಏ ನಮ್
ಅಚ್ಚ ನೋಡಕ ತೋರಿಸ್ಲಿ ಪಾಪ ಅಮ್ಮ ಕೂತವಳೆ.
ನೋಡಿ ನಮ್ಮ ಅಚ್ಚು ಎಷ್ಟು ಸೈಲೆಂಟ್ ಗರ್ಲ್ ಅಂದ್ರೆ ಫುಲ್ಲು ಸೈಲೆಂಟ್. ಇವನ್ ನೋಡಿ ತೀಟೆ ಸುಬ್ಬ. ಅಮ್ಮ ಮಕ್ಳಿಗೆ ನೋಡವ ಹೆಂಗಿಟ್ಟಿದ್ದೀನಿ.
ಅಕ್ಕ ಇಷ್ಟೋಗಿ ನೋಡಕ್ಕ.
ಏನಚ್ಚು
ಮತ್ತೆ ನಾವು ನೋವು ಮಾಡ್ ನೋವು ಮಾಡ್ಕೊಂಡವ್ರೆ, ಇನ್ನೊಂದ್ಸರಿ ಇಲ್ಲಿ ನೋವು ಮಾಡ್ಕೊಂಡೆ, ನಾನು ನೋವು ಮಾಡ್ಕೊಂಡೆ.
ಓ ಗೀಸರ್ ಗೀಸರ್
ಬಾಳ ಕೈ ಹಾಕ್ಬೇಡ. ಏನಕ್ಕೆ ಕಾಲ್ ಮಾಡಿದ್ಯಾ?
ಬಿಸಿನೀರು ಸ್ನಾನ ಮಾಡಕ್ಕೆ.
ಆಗ್ಲೇ ಹೇಳಿ ಪೂಜೆ ಮಾಡ.
ಮಮ್ಮಿ, ಇವಾಗ ಹಚ್ಬಿಟ್ಟು ಇಟ್ಟಿದ್ರೆ ಪೂಜೆ ಮಾಡ್ಬೋದಾಗಿತ್ತಲ್ಲ.
ದೇವ್ರ ಮನೆ ಕಂಪ್ಲೀಟ್ ವಿಡಿಯೋ ಮಾಡಿದ್ದೀನಿ, ಹೇಗೆ ಅಲಂಕಾರ ಮಾಡಿದ್ವಿ, ಹಾಗೆ ಕೃಷ್ಣನು ಕೂಡ ಕಂಪ್ಲೀಟಾಗಿ ತೆಗೆದಿದ್ದೀನಿ. ಕೃಷ್ಣ ಎಷ್ಟು ಸೂಪರಾಗಿ ಕಾಣಿಸ್ತಾ ಇತ್ತು. ಅದು ಬಂದು ಕೃಷ್ಣ ಮತ್ತು ಶರಣ ಇಬ್ಬರು ಕೊಟ್ಟಿರೋ ಗಿಫ್ಟು ತುಂಬ ಚೆನ್ನಾಗಿತ್ತು. ನೋಡಿ ದೇವ್ರ ಮನೆ ಎಷ್ಟು ಅಲ್ ಚೆನ್ನಾಗಿ ಕಾಣಿಸ್ತಿತ್ತು. ಒಂಥರ ಸೂರ್ಯನ ಬೆಳಕು ದೇವ್ರ ಮನೆಗೆ ಕಂಪ್ಲೀಟಾಗಿ ಎಷ್ಟು ಚೆನ್ನಾಗಿ ಬೀಳ್ತಿತ್ತು ಅಂತ ನನಗಂತೂ ಫುಲ್ ಖುಷಿ ಆಗ್ತಾಯಿತ್ತು. ಒಂಥರ ವೈಬ್ಸ್ ಚೆನ್ನಾಗಿರುತ್ತೆ ಈ ಥರ ಸೂರ್ಯನ ಬೆಳಕು ಮಾರ್ನಿಂಗಲ್ಲಿ ಮನೆ ಒಳಗಡೆ ಬಂದಾಗ ಒಂಥರ ಸೂರ್ಯನ ಬಾಗಿಲು ಮನೆ ಮಾಡಿದ್ರೆ ಏನೋ ಒಂಥರ ಸ್ಪೆಷಲ್ಲಾಗಿರುತ್ತೆ. ಬೆಳಗ್ಗೆ ಬೆಳಗ್ಗೆ ಒಂಥರ ಇನ್ನೂ ಎನರ್ಜಿ ಬರುತ್ತೆ ಸೂರ್ಯನ ಬೆಳಕು ಬಿದ್ದಷ್ಟು. ಒಂಥರ ಚೆನ್ನಾಗಿತ್ತು, ನನಗಂತೂ ತುಂಬ ಇಷ್ಟ ಆಯಿತು. ಮನೆ ಕೂಡ ತುಂಬ ಇಷ್ಟ ಆಯಿತು. ಈ ಮನೆ ತುಂಬ ಸ್ಪೇಸ್ ಇದೆ. ಅಮ್ಮ ಮನೆ ಮುಂಚೆ ಡಬಲ್ ಬೆಡ್ರೂಮೇ, ಬಟ್ ಆದ್ರೂ ಸ್ವಲ್ಪ ಸ್ಪೇಸ್ ಕಮ್ಮಿ ಇತ್ತು.
ಗೋಪಿ ಅಂದ್ಬಿಟ್ಟು.
ಏನಂತ?
ಗೋಬಿ ಅನ್ಬಿಟ್ಟು ನನ್ನ ಅಲ್ಲ.
ಹತ್ತು ಗಂಟೆ ಬಂದಿದ್ದು ತೋರಿಸಿ ತೋರಿಸಿ ಹತ್ರ ಹೋಗು.
ಬೇಡ ನೀನು.
ನಗಾಡ್ಕೊಂಡು ಈಗಲೂ ನಗಾಡ್ತಾನೆ ತಾನೆ ಪೂಜೆ ಮಾಡೋದ್ಮೇಲೆ. ಈಗಲೂ ಹಂಗೆ ಮಾಡ್ತಾನೆ ತಾನೆ ಮಾಡು.
ಹ್ಮ್
ರೆಡ್ ಕೈಟ್ ಇರಲ್ಲ, ರೆಡ್ ಕೈಟ್ ಇಲ್ಲ.
ಇವ್ರೇನು ಹಿಂಗಲ್ಲ ಅವರೇ ಅಲ್ಲ.
ಹ್ಮ್ ಎರಡು ಫೋನಲ್ಲಿ
ಎರಡೆರಡು ಬ್ಲಾಗ್ ಮಾಡ್ತಿದ್ದಾರೆ ಗಾಯ್ಸ್ ನಮ್ಮ ಅಕ್ಕ. ಅಮ್ಮ ಹೋಗಮ್ಮ, ಮಂಗಳಾರತಿ ತಗೋ.
ಗಂಜ
ಮಂಜುನಾಥ ನಿನಗೆ
ಎಲ್ಲ ಕಡೆ ಮಲ ಇದೊಂಚೂರು ತೊಳ್ಕೊಡೋದು ದೇವ್ರ ಬಿಡು.
ಬೆಳಕು ಸಕ್ಕತ್ತಾಗೈತೆ ದೇವ್ರ ಮನೆಗೆ. ದೇವ್ರ ಮನೆಗೆ ಸೂರ್ಯನ ಬೆಳಕು ನೇರವಾಗಿ ಹಿಂಗ್ ಬಿದ್ದೈತೆ. ಸೂರ್ಯನ ಬೆಳಕು ನೇರವಾಗಿ ಹಿಂಗ್ ಬಿದ್ದೈತೆ. ಹೇಳಿದ ತಕ್ಷಣ ತೆಂಗಿನ ಮರ ನೋಡ್ಬೋದು ನೀನು.
ಒಳ್ಳೇದು.
ಪ್ಲೇ ಮಾಡ್ತಾರೆ.
ಅಕ್ಕ ಕುತ್ಕೊಂಡು ಕೊಡ್ತಾ ಇದ್ದಾರೆ
ಅದು ನೀಟಾಗಿ ಸೆಟ್ ಮಾಡ್ಬೇಕಲ್ಲ, ಇಲ್ಲ ನೀಟಾಗಿ. ನೀಟಾಗಿ ಕಾಣಿಸುತ್ತೆ ಅಲ್ಲೇ ಇದು. ಏನ್ ಸ್ವೀಟ್ ಐತೆ.
ಅಲ್ವಾ?
ರೂಮು, ಅಡುಗೆ ಮನೆ, ದೇವ್ರ ಮನೆ.
ಈ ತರ ಇಷ್ಟ ಎಸ್ಕೊಂಡ್ಬಿಡಿ ಏನಾದ್ರು ಆದ್ರೆ ಸಿಗದೇ ಇಷ್ಟೇ.
ಸಣ್ಣೋರು
ಸರಿ, ಸ್ವೀಟ್ ತಗೊಂಡಿದ್ದಾರೆ ನನ್ನವರು ಮನೆಗೆಲ್ಲ. ಏನಮ್ಮ ಅದು ಗಂಜಲನ?
ಗಂಜಲ.
ಗಂಜಲ ಹಾಕ್ತಾ ಇದ್ದಾರೆ ಮನೆಗೆ. ಈ ಲೈಟ್ ನೋಡಿ ಹೆಂಗ್ ಬರುತ್ತೆ ಬೆಳಕು.
ಸೂರ್ಯನ ಬೆಳಕು, ಸನ್ಲೈಟ್.
ಗಾಯ್ಸ್, ಮನೆ ಆಕ್ಚುಲಿ ಹೇಳ್ಬೇಕಾದ್ರೆ ಸೂರ್ಯನ ಮನೆ, ಸೂರ್ಯನ ಬಾಗಿಲು ಹೇಳೇ ಇಲ್ಲ ನಾನು.
ಹೌದಾ?
ನೀನ್ ಹೇಳ್ದಾ?
ಸೂರ್ಯನ ಬಾಗ್ಲು ಮತ್ತೆ ಎಂಟು ಬಾಗ್ಲು.
ಇವಾಗ ಹೇಳಿಲ್ಲ. ನಮ್ಮೂರಲ್ಲಿ ಯಾವ್ದಾದ್ರು ಮನೆಗೆ ಬಂದಾಗ ಗಂಜಲದಲ್ಲಿ
ಹೋಗೆ, ನೀವು ಹೋಗೆ.
ಹ್ಞೂ, ಎಲ್ಲ ಕಡೆ.
ಗಂಜಲ ಹಾಕಿದ್ರೆ ತುಂಬಾ ಒಳ್ಳೇದು. ಮುಂದೆ ಅಮ್ಮ ತಗೊಂಡು ಹೊರ ಹೋಗ್ತಿದ್ದಾರೆ.
ಯಾವ ಕಡೆ ಇನ್ನೊಂಚೂರು ನೀರು ಹಾಕ್ಬೇಕಲ್ಲ.
ಸ್ಪ್ರೇ ಮಾಡಿ.
ಮೂಲೆ ಮೂಲೆಯಲ್ಲಿ ಸಾಕು, ಮೂಲೆಯಲ್ಲಿ.
ಹಾಲಿಗೆ ನೀರು ಹೌದಾ?
ನೋಡ್ ಬಂದ್ಬಿಟ್ಟೆ ನಾನು.
ಇಲ್ಲಿ ಇದು ಇಡ್ಬೇಕಿತ್ತಲ್ಲ.
ಹಿಂದೆ ಹೋಗು, ಇನ್ನೂ ಪೂರ್ತಿ ಹಿಂದೆ ಹೋಗು.
ಇಡ್ಬೇಕು.
ಇವೆಲ್ಲ ಕಾಣ್ಬೇಕಾ?
ಅಮ್ಮ ಹೇಳಿದ್ರೆ ಅದೇ ಇಡು ಅಂತ
ಗಾಯ್ಸ್, ಫೈನಲಿ ಉಪ್ಪು ಬರ್ತಿದೆ, ಬಂತು.
ಮಮ್ಮಿ
ಮಮ್ಮಿ ಬಾರಮ್ಮ, ಉಪ್ಪು ಬಂತು. ಹಾಕಕ್ಕ ನೀನೆ ಫಸ್ಟ್.
ಹಾಕು ಹಾಕು ನೀನು.
ಗಾಯ್ಸ್, ಉಪ್ಪು ಬರ್ಬೇಕಂದ್ರೆ ಸಕ್ಕರೆ ಹಾಕ್ದೆ, ಸೊ
ಎಲ್ಲ ಹಾಕ್ಬಿಡು. ಹೌದಾ?
ರೈಟ್ ಸೈಡ್ ಉಕ್ಕೈತೆ, ರೈಟ್ ಸೈಡ್ ರೈಟ್ ಸೈಡ್ ಉಕ್ಕೈತೆ.
ಅದಕ್ಕೋಸ್ಕರ ಸಕ್ಕರೆ ಹಾಕ್ತಾ ಇದೀವಿ. ರೈಟ್ ಸೈಡ್ ಹೋಗ್ತಾ ಇದ್ದ,
ಹ್ಮ್
ಯಾವ ಸೈಡ್ ಗೊತ್ತಾಗ್ಲಿಲ್ಲ. ಆ ಕಡೆ ಹೋಗ್ತು.
ರೈಟ್ ಸೈಡ್, ಈ ಕಡೆ ಈ ಕಡೆ ಉಕ್ಕಿದ್ದು.
ರೈಟ್ ಸೈಡ್ ಉಕ್ಕಿದ್ರೇನು?
ಏ ಇಲ್ವೇ, ಆ ಕಡೆ ಫಸ್ಟ್ ಉಕ್ಕಿದ್ದು, ಆಮೇಲೆ ಈ ಕಡೆ ಉಕ್ಕಿದ್ದು ಅಲ್ಲ ಮಲು?
ಹ್ಮ್
ಹಾ, ಫಸ್ಟ್.
ಎರಡ್ ಸೈಡ್ ಆತರ ಬೇರೆ ಆಯ್ತಾ? ರೈಟ್ ಸೈಡ್ ಉಕ್ಕೋದು, ಲೆಫ್ಟ್ ಸೈಡ್ ಉಕ್ಕೋದು.
ಹ್ಮ್
ಫೈನಲಿ ಹಾಲು ಉಕ್ಸಾಯ್ತು ಗಾಯ್ಸ್, ಇವಾಗ ಹಾಲು ಕುಡಿಬೇಕಷ್ಟೇ. ಹಾ, ಹೆಂಗ್ ತೆಗ್ದಣ ನೀನು?
ಅಣ್ಣ ಸಾಕಾಗಿ ತೆಗ್ದೆ ಬಿಡೋಣ.
ಹಣ ಮತ್ತೆ ಹಾಲು ಬರಲ್ಲ ಅಣ್ಣ. ಅದನ್ನೇ ಹೆಂಗೋ ತಗ್ಗ ಮಗ ಸಾಕು.
ಯಾವ ಕಡೆ ಉಕ್ಕಿದ್ರು ಒಳ್ಳೇದೇ, ಸುಮ್ಮನೆ ಅದು ಒಳ್ಳೇದು.
ಹಾಲು ಕುಡಿದ್ರೆ ಒಳ್ಳೇದಷ್ಟೆ
ಅಲ್ವಾ? ಹೌದು. ನೀನ್ಯಾಕೆ ವಿಡಿಯೋ ಮಾಡ್ತಿದ್ದೆ ನನ್ನ ಇನ್ನು ಉಕ್ಕಿ ಬರ್ಲಿ ಅಂತ.
ಹೌದು. ನೋಡಿ ನಮ್ಮ ಅಕ್ಕ ಉಫ್ ಉಫ್ ಅಂತಾಳೆ ಗಾಯ್ಸ್. ಇವಾಗ ಹಾಲು ಹಾಕಿ ಕೊಡ್ತಾಳೆ ಈಗ.
ಒರ್ಸ್ಕೊಳ್ಳೋದು ನಾಟ್ಬಾರ್ದು.
ಹಾಂ, ನಾನು ಹೇಳಿಲ್ವಾ ಎರಡೇ ಬಿಸ್ಕೆಟ್ ತಿನ್ಬೇಕಾಗಿರೋದು ಅಂತ? ತಿನ್ಲ ಅಂತ ಮತ್ತೆ ಹೆಂಗೆ ಕೇಳ್ತೀಯ ನೀನು?
ಜಾಸ್ತಿ ತಿನ್ಬಿಡ್ತಾನೋ ಗೊತ್ತಾಗೋದೇ ಇಲ್ಲ.
ಸುಮ್ಮನೆ ತಿಂತಾ ಇರ್ತಾನೆ, ಆಮೇಲೆ ಕಕ್ತಾನೆ. ಅದಕ್ಕೆ ಅವ್ರ ಅಪ್ಪ ಲೆಕ್ಕಾಚಾರ.
ಅವನಿಗೆ ಎಷ್ಟು ತಿನ್ಬೇಕು ಗೊತ್ತಾಗಲ್ಲ, ಅಂದ್ರೆ ಜೀರ್ಣ ಆಗಲ್ಲ ಅದು, ಎಲ್ಲ ರಿವರ್ಸ್ ಬರುತ್ತೆ. ಆಮೇಲೆ ಹಾಕ್ತಾನೆ ಇಲ್ಲಿ ಆಮ್ಲೆಟ್.
ಹೆಂಗಿದೆ ನೋಡಿ, ತಿಂದ್ಬಿಟ್ಟು ಹೆಂಗ ನೋಡಮ್ಮ.
ಅವತ್ತೊಂದಿನ ಚೆನ್ನಾಗಿ ತಿಂದ್ಬಿಟ್ಟು ಮಲ್ಕೋಬೇಕಾರೆಲ್ಲ ಕಕ್ಬಿಟ್ಟಂತೆ ಅವ್ರ ಅಪ್ಪನ ಮೇಲೆ ಕಕ್ಬಿಟ್ಟಂತೆ.
ಹೆಂಗ್ ಒಣಗೋಗವನೆ ಗುಲ್ಗುಂಜಿ ಹೆಂಗವಳೆ.
ಹ್ಞೂ.
ಏನ್ರೋ
ಅವೇ ಅವ ಅಣ್ಣ ಅವತ್ತು ಚೆನ್ನಾಗಿ ತಿನ್ಸ್ಬಿಟ್ಟು ಮಲಗಿಸಿದ, ಮಲಗಿರ್ಬೇಕು ಕಕ್ಬಿಟ್ಟಿದ್ದಲ್ಲ ಎಲ್ಲ. ಆ ಅಣ್ಣನ ಮೇಲೆ ಎಲ್ಲ ಕಕ್ಬಿಟ್ಟ.
ಕಕ್ಬಿಡ್ತು ಅನ್ಕೊಣ ಅವನು.
ಆ ಅಣ್ಣ ಅಲ್ಲಿಗೆ ಅವ್ನು ಹೊಡಿಯೋದು ಅಲ್ವಾ ಅಕ್ಕ?
ಅದಾದಮೇಲೆ ಅಮ್ಮ ಮನೇಲೇ ದೋಸೆ ತರಿಸಿದ್ರು. ಬೆಳಗ್ಗೆ ಬೆಳಗ್ಗೆನೇ ನಾಲ್ಕು ಆದಮೇಲೆ ಟಿಫನ್ ತಿನ್ಕೊಂಡು ಎಲ್ಲ ಕೆಲಸ ಸ್ಟಾರ್ಟ್ ಮಾಡಬೇಕಾಗಿತ್ತು. ಸೊ ಅದಕ್ಕೇ ಹಾಗೆ ಬೆಳಗ್ಗೆನೇ ಟಿಫನ್ ಮುಗಿಸ್ಕೊಂಡ್ವಿ. ಇದು ಸ್ಪೆಷಲ್ ದೋಸೆ ಒಂಥರ ಅವಳಿ ಜೋಳ ಅವಳಿ ಜವಳಿ ದೋಸೆ ಅಂತ ನನ್ನ ತಮ್ಮ ಯಾವಾಗಲೂ ಹಾಗೆ ಅಂತ ಇರ್ತಾನೆ. ಆ್ಯಕ್ಚುಲಿ ಅದು ಬಂದು ಸೆಟ್ ದೋಸೆ, ಮಸಾಲೆ ದೋಸೆ ಅನಿಸುತ್ತೆ. ಮಸಾಲೆ ದೋಸೆನ ಎರಡು ಚಿಕ್ಕ ಚಿಕ್ಕದಾಗಿ ಹಾಕಿರ್ತಾರೆ, ಒಂಥರ ಚೆನ್ನಾಗಿತ್ತು. ಆಚೆ ಫುಲ್ ಎಂಟರ್ಟೈನ್ಮೆಂಟ್ ಮಾಡ್ತಾಯಿದ್ಲು, ಡ್ಯಾನ್ಸ್ ಎಲ್ಲ ಆಡಿ ಒಂದು ಸ್ವಲ್ಪ ಹೊತ್ತು ಹಂಗೆ ಕಾಫಿ ಟೀ ಕುಡ್ಕೊಂಡು ಕೆಲಸ ಸ್ಟಾರ್ಟ್ ಮಾಡಿದ್ವಿ.
ಇಲ್ಲ, ಅವ್ಳು ನೋಡಿ ಕಲ್ತ್ಕೊಂಡಿರೋದು.
ಹಾಂ,
ಕೊಟ್ಟಿರೋದಂತೆ ನನಗೆ.
ಎಲ್ಲ ಇಲ್ಲಿ ಮನೆ ಕ್ಲೀನ್ ಮಾಡೋದಕ್ಕೆಲ್ಲ ಇದು ಮಾಡ್ಕೊಂಡಿದ್ದಾರೆ ಗಾಯ್ಸ್.
ಒಂದ್ ಡೋರ್ ಹಿಂಗ್ ಮಾಡ್ಬಿಟ್ಟು ಇಕ್ಬಿಡಿ.
ಎಲ್ಲ ಫುಲ್ಲು ಖಾಲಿ ಖಾಲಿ, ಎಲ್ಲ ಖಾಲಿ ಖಾಲಿ ಆಗ್ಬಿಟ್ಟಿದೆ. ಎಲ್ಲ ಬಟ್ಟೆ ಸಿಟ್ಟು ಎಲ್ಲ ಖಾಲಿ.
ನನಗ್ ಕೊಟ್ಟಿರೋದಲ್ವಾ?
ಹಿಡ್ಕೊಡು ವಿನಯ ಕತ್ತಿಗೆ.
ನೋಡಿ ಗೈಸ್,
ಅಲೆ ಪಾತ್ರೆ, ಹಳೆ ಕಬ್ಬಣ.
ಹಿಂಗೆ ತ ಶಿಫ್ಟಿಂಗ್ ನಡೀತಾ ಇದೆ ನೋಡಿ. ತಗೊಂಡು ಹೋಗ್ರಿ ಬೇಗ. ಏ ಅದು ಬೇಡ ಕಣೋ, ಅದು ತೊಳಿಬೇಕು, ಅವಾಗಲೇ ಹೇಳಿದೀವಿ.
ಈಗ ಹೂಳ್ ಬೇರೆ ತೊಳಿಬೇಕು.
ಕೊಡು ಅದು.
ಏ ಅದು ಬೇಡ, ಅದು ಬೇಡ.
ಇದು ಮಾತ್ರ
ಹಾಂ, ಅದರಲ್ಲಿ ಏನೇನೋ ಬಟ್ಟೆ ಐತೆ,
ಇಷ್ಟು ಪಾತ್ರೆ ಎಲ್ಲ ಮುಗೀತಾ?
ಅಷ್ಟೇನಾ? ಆ ಬಕೆಟ್ ಕೊಡಿ ಸುಮ್ಮನೆ ಯಾಕೆ?
ಪಾತ್ರೆ ಎಲ್ಲ ಮುಗೀತು.
ಮುಗೀತಾ?
ಇನ್ನೂ ಐತೆ, ಆದರೆ ತೊಳಿಬೇಕು ಅದೆಲ್ಲ.
ಬಕೆಟ್ ಕೊಡಿ, ಫ್ರಿಜ್ ಕೊಡಕ ಇಲ್ಲೇ ಇಟ್ಟಿದ್ದೀರಾ.
ಏ ಇತ್ತಗೋವೆ ಕಣೋ ಫ್ರಿಜ್ಜು.
ಫ್ರಿಜ್ ಕೊಡಿ.
ಆಮೇಲೆ ಇವಾಗ ಅದನ್ನೇ ಎತ್ಕೊಂಡು ತಲೆ ಮೇಲೆ ಬಾ, ತಲೆ ಮೇಲೆ ಎತ್ಕೊ.
ಏ ಬಾರ ಪೊಯ್.
ಉಯ್.
ಏಯ್ ಕಾಣಿಸ್ತಾ ಇದೀನಾ? Left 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 left.
ಹಿಡ್ಕೊಳ್ಳು ಇದು.
ಅದ್ ನಮ್ದು.
ತೆನಾಲಿ ರಾಮ ಆಗಿದ್ದಾರೆ ಒಬ್ರು.
ಯಾರು ತಿಳಿಯರು ನಿನ್ನ,
ಅದ್ ಹೇಳ್ರಾಗ ಅವಾಗ್ಲೇ ಅವನ
ಹ್ಞೂ
ಯಾರು ತಿಳಿಯರು ನಿನ್ನ ಭುಜಬಲದ.
ಅಂಕಲು.
ಹೋಗು ಬಾರೋ.
ಹ್ಞೂ ಇನ್ನೂ ಐತೆ. ನೆಕ್ಸ್ಟು ಹಾಸಿಗೆ ಎತ್ಕೊಂಡು ಹೋಗ್ರಿ.
ಇದ್ಯಾರಂತೆ ಇದ್ಯಾರಪ್ಪ? ನಾನು ಇದನ್ನ ಫಸ್ಟ್ ಟೈಮ್ ನೋಡಿ ಮಹಾಲಕ್ಷ್ಮಿ ಅನ್ಕೊಂಡ್ಬಿಟ್ಟಿದ್ದೆ.
ಇನ್ನ ಹಿಂಗ್ ಮೆತ್ತಗ್ ಬರ್ದವಳೆ, ಜೋರಾಗೆ ಬರ್ದವಳೆ.
ನೋಡಿ ಗಾಯ್ಸ್, ಫ್ಯಾಮಿಲಿ ಫೋಟೋ.
ಆಯ್ತು, ನೀನೇ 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 ನೂರು
ಇದು ಯುಕ್ತ ಮತ್ತೆ ಅಚ್ಚು, ಮಾಲಿನಿ ಅಕ್ಕ, ಸಲೀನ ಅಕ್ಕ.
ಆಯ್ತು ತಾಯಿ
ನಾನು ನೋಡಿ ಹೆಂಗಿದ್ದೀನಿ, ನನ್ನ ಗುಡ್ ಗುಡುಮಿ ಅಂತಿದ್ರು ನನ್ನ ಗುಡ್ಮಿ.
ಹುಡುಗ
ನಮ್ಮ ಫ್ಯಾಮಿಲಿ ಮನೆ ಎಲ್ಲ ಐಟಮ್ಸ್ ತಂದು ಹೆಂಗೆ ಹಾಕಿದೀವಿ ನೋಡಿ ಗಾಯ್ಸ್.
ಮಂಜಣ್ಣ.
ನಮ್ಮ ಅಕ್ಕ ಏನು ಕೆಲಸ ಮಾಡಿಲ್ಲ, ಬೆಳಗ್ಗೆಯಿಂದ ಕೂತವಳೆ ಕೂತಿದ್ದ ಜಾಗದಲ್ಲಿ ಹೇಗೆ ಕೂತವಳೆ ನೋಡಿ ಗಾಯ್ಸ್.
ಇವ್ರು ರುದ್ರ ಅವತಾರ ತಾಳ್ತಾರೆ ಅಕ್ಕ.
ಒಂದು ಕೆಲಸ ಮಾಡಿಲ್ಲ, ಆರಾಮ ಕೂತವಳೆ. ಸಾನು ಸೇಮ್
ಅವ್ರು ನೋಡು, ಮೇಕಪ್ ಹಂಗೆ ಐತೆ ಅವ್ರೆ. ನಾನು ಇಲ್ಲ, ಮುಖ ತೊಳೆದು ಬಂದೆ. ಇಲ್ಲ ಗೈಸ್, ನಂಗೆ ಇದ್ರಲ್ಲಿ ನೋವು.
ಮೇಕಪ್ ನೋಡಿ ಹಂಗೆ ಐತೆ ಗಾಯ್ಸ್, ಮೇಕಪ್ ಮಾಡ್ಕೊಂಡು ಕೂತಿ ಏನು ಕೆಲಸ ಮಾಡಿಲ್ಲ. ನಾನೆಲ್ಲಿ ನೋಡಿ ನೋಡಿ ಗಾಯ್ಸ್, ಎಷ್ಟು ನೈಟ್ ಡ್ರೆಸ್ಸಲ್ಲಿ ಎಷ್ಟು ಕೆಲಸ ಮಾಡಿದ್ದೀನಿ.
ಅಪ್ಪ ಅಕ್ಕ, ಈ ಈ ಕಡೆ ತಿರುಗಿಸಿ ಕ್ಯಾಮ್ರಾ. ಎಲ್ಲಿ ಫಂಕ್ಷನ್ ಹೋಗಿ ಬಂದ್ರಿ?
ನಾನೆಲ್ಲಿ ಹೋಗಿದೆ?
ಎಷ್ಟೊತ್ತಾಗ ಆದ್ಮೇಲೆ ಇಲ್ಲಿಗೆ ಬರ್ಲೇಬೇಕಲ್ಲ ಅನ್ಬಿಟ್ಟು ಅಲ್ಲೇ ನಿಂತವ್ನೆ. ನಿನ್ ಮಗ ಎಂತ ಕಿರಿ ಕ್ರಿಮಿನಲ್ ಮಗ ಅಂದ್ರೆ.
ಆ ಥರ ಕ್ರಿಮಿನಲ್ ಅನ್ನೋದು ಟ್ಯಾಲೆಂಟ್,
ಬ್ರಿಲಿಯಂಟ್.
ಬ್ರಿಲಿಯಂಟ್.
ಉಳಿತಿದ್ಯಾ?
ಬೆಳಿಗ್ಗೆ ಪೂಜೆ ಮಾಡಿದ ವಿಡಿಯೋ ಮಾಡಿದ್ನಲ್ಲ ಗಾಯ್ಸ್, ನೋಡಿ ಅದೇ ಕಿಚನ್.
ಆಮೇಲೆ ಬ್ಯಾಂಡೇಜ್.
ನಮ್ಮ ಅಕ್ಕಂಗೆ ಅಲ್ಲಿ ಅಲ್ಲೂ ನೋವಿದೆ ಗಾಯ್ಸ್. ನನ್ನ ತಮ್ಮ ನೋಡಿ ವಿಡಿಯೋ ಎಡಿಟ್ ಮಾಡ್ತಾ ಇದ್ದಾನೆ.
ನಮ್ಮ ಅಕ್ಕಂಗೆ ಅಲ್ಲಿ ನೋವಿದೆ.
ಟೀತ್
ಶಾಲು ಅಮ್ಮ, ಶಾಲು ಅಮ್ಮ, ನಾನು ಅವಾಗಲೇ ದಪ್ಪ ಆಗ್ಬಿಟ್ಟಿದ್ದೆ, ತಲುಪು ದಪ್ಪ ಅಂತಾರೆ.
ಟೀತ್ ನೋವಾಗಿದೆ.
ಬರ ಇಲ್ಲಿ ಇತ್ತ, ಬರ ಇಲ್ಲಿ ಇತ್ತ, ಬರ ಇಲ್ಲಿ.
ಅಚ್ಚು ನೋಡಿ ಗಾಯ್ಸ್ ಹೆಂಗ್ ನಿಂತವಳೆ. ಇವಾಗ ಮುಚ್ಬಿಟ್ಟು ಡ್ರೆಸ್ ಚೇಂಜ್ ಮಾಡ್ಕೋತಾಳೆ ಈಗ. ಆಟ ಅಂಟಡ ಇವಾಗ ಮುಚ್ಬಿಟ್ಟು ಈಗ ನಗ್ತಾಳೆ ನೋಡಿ.
ಏನ ಆಟ ಆಡ್ತಿದ್ರಾ?
ಇಟ್ಟ ಅಂಟಡ ನೋಡಿ, ನಕದ್ಲ ನಕದ್ಲ ನಕ್ಬಿಟ್ಲ ನಕ್ಬಿಟ್.
ಡಬ್ಬ ಹೊಡಿತಾವಳ, ಕಳ್ಬಿಟ್ಟು ಡಬ್ಬ ಹೊಡಿತಾವಳ.
ಎಲ್ಲ ಒಂದೊಂದಾಗಿ ಶಿಫ್ಟಿಂಗ್ ನಡೀತಾ ಇತ್ತು. ಎಲ್ಲ ತಂದು ತಂದು ಹಾಕ್ಕೊಂಡಿದ್ವಿ. ಹಾಗೆ ಒಂದೊಂದೇ ಐಟಮ್ನ ಎತ್ತಿಕೋಣ ಅಂತೇಳಿ.
ಬೇಡ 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 ಬೇಡ.
ನಮಗಂತೂ ಫುಲ್ಲು ಟಯರ್ಡ್ ಆದಂಗೆ ಆಗಿಬಿಟ್ಟಿತ್ತು. ಯಾಕಂದರೆ ಒಂದು ಟೂ ಡೇಸಿಂದ ಕಂಟಿನ್ಯೂಸ್ ಆಗಿ ಪ್ಯಾಕ್ ಮಾಡೋದಾಗಿರ್ಬೋದು, ಶಿಫ್ಟಿಂಗು ಒಂಥರ.
ಪಾತ್ರೆಲಿ ಇಟ್ಟೈತಲ್ಲ ಅದೇ.
ಆದ್ರೂ ಎಲ್ಲರೂ ಮಾತಾಡ್ಕೊಂಡು ಮಾಡೋದ್ರಿಂದ ಸ್ವಲ್ಪ ಮಾಡುವಾಗ ಏನೂ ಗೊತ್ತಾಗಲ್ಲ. ಮಾಡಾದ್ಮೇಲೆ ಸ್ವಲ್ಪ ಕುತ್ಕೊಂಡ್ರೆ ಸಾಕು ಪೇಯ್ನ್ ಕಾಣಿಸ್ತಾ ಇತ್ತು. ಫೈನಲಿ ನೋಡಿ ಒಂದು ಮಟ್ಟಿಗೆ ಎತ್ತಿಟ್ಟಿದ್ದೀವಿ.
ಇಲ್ಲ ಗೈಸ್, ಎಲ್ಲ ಎತ್ತಿಕೋವರೆಗೂ ಕುತ್ಕೊಳ್ಳಲ್ಲ ಅಂತ ಪ್ರತಿಜ್ಞೆ ಮಾಡೋರೆ, ಅದಕ್ಕೆ ಕುತ್ಕೋತಾ ಇಲ್ಲ. ಏನು ಅರೇಂಜ್ ಆಗಿಲ್ಲ, ಹಂಗಂಗೆ ಹಂಗಂಗೆ ತಂದು ಸ್ವಲ್ಪ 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 ಇಟ್ಟಿದೀವಿ ಅಷ್ಟೇನೆ. ಎಲ್ಲ ಇಡಬೇಕು, ಎಲ್ಲ ಅರೇಂಜ್ ಆದಮೇಲೆ ಒಂದ್ಸಲ ವ್ಲಾಗ್ ಮಾಡ್ತೀನಿ ಗಾಯ್ಸ್. ನೋಡಿ ಗಾಯ್ಸ್, ಸಣ್ಣ ಹೆಂಗ್ ನಗ್ತು.
ಹಂಗಲ್ಲ, ಅಮ್ಮ ಫುಲ್ ಗಾಬ್ರಿಲಿ ಜಿರ್ಲೆ ಅಂತ ಹೇಳ್ಬಿಟ್ಟು ರಿಂಗ್ ಅಪ್ಪಾಚಿ ಮಾಡಿದ್ರು. ಗಾಬ್ರಿ ಗಾಬ್ರಿ.
ಅದನ್ನ ನೆನ್ಸ್ಕೊಂಡು ನಗೋದಾಯ್ತಾ?
ಹ್ಮ್ ಅದೇ.
ನನ್ನ ತಮ್ಮ ವಿಡಿಯೋ ಎಡಿಟ್ ಮಾಡ್ತಾ ಇರ್ತಾನೆ ನೋಡಿ, ಅವ್ನ ರಿಯಾಕ್ಷನ್.
ಅದಂಗೆ ಹಿಂಗಾಗ್ತಾ ಇರುತ್ತೆ.
ನನ್ನ ತಮ್ಮ ವೀಡಿಯೋ ಎಡಿಟ್ ಮಾಡಬೇಕಾದ್ರೆ ಹೆಂಗೆ ರಿಯಾಕ್ಷನ್ ಕೊಡ್ತಾನೆ ಅಂತೇಳಿ ವೀಡಿಯೋ ಮಾಡ್ತಾಯಿದ್ದೆ. ಅವ್ನು ಹೆಂಗೆ ರಿಯಾಕ್ಷನ್ ಕೊಡ್ತಾನೆ ಅಂದರೆ ಅದೇ ವೀಡಿಯೋದಲ್ಲಿ ಅವನು ಇನ್ವಾಲ್ವ್ ಆಗಿಬಿಟ್ಟಿರ್ತಾನೆ. ಅಲ್ಲೇನೇನು ಆಗ್ತಿರುತ್ತೆ ಏನು ಅದನ್ನು ನೋಡಿಕೊಂಡು ಡಿಫ್ ಡಿಫ್ರೆಂಟಾಗಿ ರಿಯಾಕ್ಷನ್ಗಳು ಕೊಡ್ತಾ ಇರ್ತಾನೆ. ಯಾವಾಗಲೂ ಅಷ್ಟೇ, ಇವಾಗ ಅಂತೆಲ್ಲ ಒಂದು ಚಿಕ್ಕ ವಯಸ್ಸಿಂದನೂ ಗೇಮು ಅದು ಇದು ವಿಡಿಯೋ ಗೇಮು ಅದೆಲ್ಲ ಆಡಬೇಕಾದ್ರೂ ಅಷ್ಟೇ, ಅಲ್ಲಿ ಗೇಮಲ್ಲಿ ಹೆಂಗಿರುತ್ತೋ ಹಂಗೆಲ್ಲ ರಿಯಾಕ್ಷನ್ ಮಾಡ್ತಾ ಇರ್ತಿದ್ದ.
ಅವ್ನು ಹೆಂಗ್ ಮುಖದಲ್ಲಿ ರಿಯಾಕ್ಷನ್ಗಳು ಕೊಡ್ತಾವನೆ.
ಆಯ್ತು, ಸೆಟ್ ಮಾಡೋಣ ಇರು. ಅಮ್ಮ ಇದ್ರಲ್ಲಿ ಮಾಡಿದ್ದು.
Hi guys. Hello. Hello. Video.
ನೋಡಿ guys, give away give away.
ತುಂಬ ಝೂಮ್ ಆಗುತ್ತೈತೆ.
ನನ್ನ ಮಗ ಕೊಡಮ್ಮ ನಾನು ವೀಡಿಯೋ ಮಾಡ್ತೀನಿ ಅಂತೇಳಿ ಇಸ್ಕೊಂಡು ವೀಡಿಯೋ ಮಾಡಿರೋದಿದು.
ಅದು ನಮ್ಮ ಅಚ್ಚು ಇಲ್ಲ ಇವಾಗ.
ಏನೇನೋ ತೋರ್ಸೋದಕ್ಕೆಲ್ಲ ಹೋಗಿದ್ದಾನೆ ಕಂಪ್ಲೀಟಾಗಿ, ಈಚೆ ಹೊರಗಡೆ ಎಲ್ಲ ತೋರಿಸಿ ಎಕ್ಸ್ಪ್ಲೈನ್ ಮಾಡೋದಕ್ಕೆ ಹೋಗ್ತಾ ಇದ್ದ.
ನಮ್ಮ ಅಚ್ಚು ಮನೆಗೆ ಹೋಗೋಣ. ನೋಡಿ, ಎಲ್ಲರೂ ಮಜಾ ಇಷ್ಟ
ನಾವೆಲ್ಲ ವೀಡಿಯೋ ಮಾಡ್ತೀವಲ್ಲ, ಅದರಿಂದ ನೋಡಿ ಸ್ವಲ್ಪ ವೀಡಿಯೋ ಟೈಮ್ ಏನಾದರೂ ವೀಡಿಯೋ ಮಾಡೋಕ್ಕೆ ಹೋದರೆ ಎಕ್ಸ್ಪ್ಲೈನ್ ಮಾಡೋಕ್ಕೆ ಹೋಗ್ತಾ ಇರ್ತಾನೆ. ಒಂಥರ ಎಕ್ಸ್ಪ್ಲೈನ್ ಮಾಡೋ ಮೈಂಡು. ಇಲ್ಲಿ ನೋಡಿ ಗಾಯ್ಸ್ ಹೆಂಗಿದೆ, ಯಾರೋ ಬರ್ತಾ ಇದ್ದಾರೆ ಅಂತೆಲ್ಲ ಎಕ್ಸ್ಪ್ಲೈನ್ ಮಾಡಿದ್ದ.
ನೀವು ಆಚೆನೇ ಇರ್ಬೋದು.
ನೋಡಿಬಿಟ್ಟು ಒಂಥರ ಖುಷಿನೂ ಆಗ್ತಿತ್ತು.
ಅದು ಎಲ್ಲರೂ ಅಲ್ಲಿ
ನೋಡಿ ಮಕ್ಕಳು ನಮ್ಮನ್ನು ನೋಡಿ ಏನೇನು ಕಲ್ತ್ಕೊತಾರೆ ಅಂತ, ಅಂದರೆ ನಾವೇನು ಮಾಡ್ತೀವೋ ಅದನ್ನೇ ಮಕ್ಕಳು ಕಲಿತಾರೆ ಅನ್ನೋ ಥರ ಒಂಥರ ಮೈಂಡ್ಸೆಟ್ ಬಂತು.
ನಾವು.
ನನಗೇನು ಇದರಿಂದ ಏನು ಬೇಜಾರೇನಿಲ್ಲ, ಯಾಕಂದರೆ ಒಂಥರ ಖುಷಿ, ಒಂದು ಕಾನ್ಫಿಡೆಂಟ್ ಕಾನ್ಫಿಡೆನ್ಸ್ ಬರುತ್ತೆ ಮಕ್ಳಿಗೆ ಈ ಥರ ವಿಡಿಯೋ ಮಾಡೋದ್ರಿಂದ ಆಗಿರ್ಬೋದು. ಏನಾದರೂ ಒಂದು ಅವರ ಅವ್ರನ್ನ ಅವರು ಬೇರೆಯವ್ರನ್ನ ಎಂಟರ್ಟೈನ್ ಮಾಡಬೇಕು, ಬೇರೆಯವ್ರಿಗೆ ಎಕ್ಸ್ಪ್ಲೈನ್ ಮಾಡಬೇಕು ಅಂತ ಅವರು ಅಂದ್ಕೊತಾರಲ್ಲ, ಅದೇ ಒಂಥರ ಖುಷಿ. ಹೀಗಿತ್ತು ಗೈಸ್ ಇವತ್ತಿನ ವ್ಲಾಗ್. ಇವತ್ತಿನ ವ್ಲಾಗ್ ಏನಾದರೂ ನಿಮ್ಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಮರೀದೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Keep watching. Love you all.